ಸಾವಿರ ಜನ ಗೃಹರಕ್ಷಕರಿದ್ದಾರೆ. 50 ವರ್ಷಗಳಿಂದ ಅವರಿಗೆ ಇಲ್ಲಿವರೆಗೂ ಯಾವುದೇ ರೀತಿಯ ಅನುಕೂಲಗಳು ಮಾಡಿಲ್ಲ. ಕೇವಲ ಚುನಾವಣೆ ಸಮಯದಲ್ಲಿ ಗಣೇಶ ಬಂದೋಬಸ್ತು, ದಸರಾ ಬಂದೋಬಸ್ತು, ಹಂಪಿ ಉತ್ಸವ, ಕೆಲವೇ ಕೆಲವು ಕಾರ್ಯಕ್ರಮಗಳಲ್ಲಿ ಒಂದು 3 ತಿಂಗಳು ಮಾತ್ರ ಕರ್ನಾಟಕ ರಾಜ್ಯ ಸರ್ಕಾರ ಡ್ಯೂಟಿ ಕೊಡುತ್ತೆ. ಇನ್ನು ಈ ವರ್ಷ ಅವರಿಗೆ ಕೆಲಸ ಇಲ್ಲ, ಕೂಲಿ ಮಾಡಬೇಕು, ಮತ್ತೆ ಇನ್ನೇನೇ ಕೆಲಸಕ್ಕೆ ಹೋಗ್ಬೇಕು. ಅಲ್ಲಿ ಏನೇ ಕೆಲಸ ಮಾಡ್ತಾ ಇದ್ರೆ ಮತ್ತೆ ಇಲ್ಲಿ ಗೃಹ ಕೆಲಸಕ್ಕೆ ಕರಿಬೀಳ್ತಾರೆ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ, ಎಲ್ಲೂ ಸಲ್ಲದವರಾಗಿ ನಮ್ಮ ಗೃಹರಕ್ಷಕರು ಅವರ ಕುಟುಂಬಗಳು ತುಂಬಾ ಕಷ್ಟದಲ್ಲಿದ್ದೇವೆ. ಆದ್ದರಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಏನು ಆಂಧ್ರ, ತೆಲಂಗಾಣ, ಗೋವಾ ರಾಜ್ಯಗಳಲ್ಲಿ ಈಗಾಗಲೇ 365 ದಿನ ಪೂರ್ಣಾವಧಿ ಕರ್ತವ್ಯ ಕೊಟ್ಟಿದ್ದಾರೆ. ಮೊನ್ನೆ ತೆಲಂಗಾಣದಲ್ಲಿ ಅಸೆಂಬ್ಲಿಯಲ್ಲಿ ತೀರ್ಮಾನ ತಗೊಂಡು ಈಗ ಒಬ್ಬ ಗೃಹರಕ್ಷಕ ದಿನಕ್ಕೆ 1,000 ರೂಪಾಯಿ ನಿಗದಿ ಮಾಡಿದ್ದಾರೆ. ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ನೀವು ಈ ಕಾಯಂ ಮಾಡೋದು ಬೇಡ, ಕನಿಷ್ಠ ಪಕ್ಷ 365 ದಿನ ಪೂರ್ಣಾವಧಿ ಕರ್ತವ್ಯ ಕೊಡಿ ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಸರ್ಕಾರ ಗಮನಿಸಬೇಕು. ಗ್ಯಾರಂಟಿಗಳು ಕೊಟ್ಟಿದ್ದೀರಿ, ನಿಮ್ಮ ಗ್ಯಾರಂಟಿಗೆ ಸ್ವಾಗತ ಮಾಡ್ತೀವಿ. ಆದರೆ ಅದು ಕೊಟ್ಟರು ಬಡವರಿಗೆ ಅಲ್ವಾ? ಮತ್ತೆ 27,000 ಜನ ಈ ಗೃಹರಕ್ಷಕರು ಬಡವರ ಶ್ರೀಮಂತರ? ಮತ್ತೆ ಇವ್ರಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಿ? ಎಷ್ಟು ವರ್ಷಗಳಿಂದ ನಿಮಗೆ ಮನವಿ ಕೊಡ್ತಾ ಇದ್ರೆ ಆ ಮನವಿಗೊಂದು ಬೆಲೆ ಬೇಡವೇನು? ಡ್ಯೂಟಿ ಮಾತ್ರ ಮಾಡಿಸ್ಕೊಂತೀರಿ, ಗೃಹರಕ್ಷಕರು ಪೊಲೀಸರು ಸಮಾನ ಅಂತ ಹೊಗಳ್ತೀರಿ. ಅವ್ರ ಜೀವದ ಹಂಗು ತೊರೆತು ಗೃಹರಕ್ಷಣೆ ಪ್ರಾಣ ರಕ್ಷಣೆ ಮಾಡಿದಾಗ ಅವ್ರನ್ನ ಹೊಗಳಕ್ಕೆ ಮಾತ್ರ ಬೇಕು. ಗೃಹರಕ್ಷಕ ದಿನಾಚರಣೆಯಲ್ಲಿ ಅವ್ರನ್ನ ಹೊಗಳಿ ಒಂದು ಸುಳ್ಳು ಕೇಳಿಸಲ್ಲ ಸ್ವಾಮಿ. ರಾಜ್ಯದಲ್ಲಿ ಈ ಕೂಡಲೇ ಸರ್ಕಾರದಲ್ಲಿ ಏನು ಬಡ್ಜೆಟ್ ಅಧಿವೇಶನ ತೀರ್ಮಾನ ತಗೊಳ್ಳಿ, 365 ದಿನ ಘೋಷಣೆ ಮಾಡಿ. ಇಡೀ ಭಾರತ ದೇಶದಲ್ಲಿ 18 ರಾಜ್ಯಗಳಲ್ಲಿ ಘೋಷಣೆ ಮಾಡಿದ್ದಾರೆ, ಪಕ್ಕದ ಆಂಧ್ರ ತೆಲಂಗಾಣದಲ್ಲಿ ಘೋಷಣೆ ಮಾಡಿದ್ದಾರೆ. ನಿಮ್ಗೆ ಯಾಕೆ ಮೀನಮೇಷ ಎಣಿಸ್ತಾರೆ? ಉದ್ದೇಶ ಏನು ನೀವು ಮಾಡಿ? ಆದಷ್ಟು ಬೇಗ ಈ ಬಡ್ಜೆಟ್ ಅನೌನ್ಸ್ ಮಾಡಬೇಕು, 365 ದಿನ ಕರ್ತವ್ಯ ಘೋಷಣೆ ಆಗಬೇಕು. ಮತ್ತು ವೇತನದ ಏನು ಸ್ವಾಮಿ? ನಗರದಲ್ಲಿ ಒಂದು, ಜಿಲ್ಲೆಯಲ್ಲಿ ಒಂದು, ತಾಲೂಕಲ್ಲಿ ಒಂದು, ಒಬ್ಬರಿಗೊಂದು ಒಬ್ಬರಿಗೊಂದು, ಎಲ್ಲರೂ 27,000 ಸುರಕ್ಷಣೆ ಅಲ್ವಾ?
ಅವರವರಲ್ಲೇ ನೀವು ಬೆಂಕಿ ಇಚ್ಚಕ್ಕೆ ಅವ್ರಿಗೊಂದು ಸ್ವಲ್ಪ ಜಾಸ್ತಿ ಕೊಡ್ತೀವಿ, ಒಂದು ಸ್ವಲ್ಪ ಕಡಿಮೆ ಕೊಡೋದು, ಇದು ಯಾವ ನೀತಿ? ಯಾವ ಸಂವಿಧಾನದಲ್ಲಿ ಬರ್ತಾರೆ ನಿಮಗೆ ಅವ್ರು ಕಡಿಮೆ ಕೊಡಿ, ಇವ್ರು ಜಾಸ್ತಿ ಕೊಡಿ ಅಂತೇಳಿ? ಸಮಾನ ವೇತನ ಕೊಡಿ, ಎಲ್ಲರಿಗೂ ಕೂಡ ಸಮಾನಾದ ಸಹಿತ ವೇತನ ಕೊಟ್ಟಾಗ ಅದು ಸಾಮಾಜಿಕ ನ್ಯಾಯ ಆಗುತ್ತೆ. ನೀವು ಕೊಡ್ತಾರೆ ವೇತನ, ನೀವು ಒಂದ್ಸಲ ಪರಿಷ್ಕರಣೆ ಮಾಡೋಕ್ಕಾಗಲ್ವಾ, ನೋಡೋಕ್ಕಾಗಲ್ವಾ? ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ, ಗೃಹರಕ್ಷಕ್ಕೆ ಪೂರ್ಣಾವಧಿ ಕರ್ತವ್ಯ ಕೊಡೋಕ್ಕೆ ಪರಿಪೂರ್ಣ ಅವಕಾಶ ನಿಮಗಿದೆ. ಮತ್ತೆ ಸರ್ಕಾರದ ಏನಿವತ್ತು ಖಜಾನೆ ಖಾಲಿಯಾಗಿದೆ, ಬರದಾಗಿದೆ ಅಂತ ಖಜಾನೆಯನ್ನ ಭರ್ತಿ ಮಾಡೋ ಶಕ್ತಿ ನಮ್ಮ ಗೃಹರಕ್ಷಕರಿಗಿದೆ. ಮೊದಲನೇ ಆದಾಯ ನಿಮ್ಗೆ ಏನಿದೆ? ಈಗ ನೀವು ನಮ್ಮ ಗೃಹರಕ್ಷಕರ ಬದಲಾಗಿ ಒಂದು 27,000, ಒಂದು 50,000 ಜನ ಪೊಲೀಸ್ ಇಲಾಖೆ ಅಂತ ತಗೊಂತೀರ ಅಂದ್ಕೊಳ್ಳಿ, ಅವಾಗ ಎಷ್ಟು ನಿಮ್ಗೆ ಇದಾಗುತ್ತೆ. ಆದರೆ ಗೃಹರಕ್ಷಕರು ಅವ್ರು ಕೊಡ್ರಲ್ಲ ಕಾಲು ಭಾಗ ನೀವು ವೇತನ ಕೊಟ್ಟರೆ 27,000 ಜನ, 27,000 ಜನ 24 ಗಂಟೆ ಡ್ಯೂಟಿ ಮಾಡಕ್ಕೆ ರೆಡಿ ಇದಾರಲ್ವಾ? ಯಾಕೆ ಇವ್ರಿಗೆ ಪೂರ್ಣಾವಧಿ ಕರ್ತವ್ಯ ಕೊಡಬಾರ್ದು? ನಿಮ್ಗೂ ಕೂಡ ಖಜಾನೆ ಭರ್ತಿ ಆಗುತ್ತಲ್ವಾ? ಎಲ್ಲೋ ಒಂದು ಕಡೆ ನಿಮ್ಗೂ ಅನುಕೂಲ ಆಗುತ್ತಲ್ವಾ? ಮತ್ತೆ ಇವು ಕೊಡೋ ಕೆಲಸ ಎಲ್ಲಿ? ಇಡೀ ರಾಜ್ಯದಲ್ಲಿ 31 ಜಿಲ್ಲೆ 176 ತಾಲೂಕಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ ಆಸ್ಪತ್ರೆಗಳಿದಾವ. ಎಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಗೃಹರಕ್ಷಕರು ಕೊಡಿ, ಅವ್ರಲ್ಲಿ ಡ್ಯೂಟಿ ಕೊಡಿ. ಇಡೀ ರಾಜ್ಯದಲ್ಲಿ ಎಲ್ಲ ಯೂನಿವರ್ಸಿಟಿಯಲ್ಲಿ ಪ್ರೈವೇಟ್ ಅವ್ರನ್ನ ತಗೊಂಡಿದ್ದೀರಾ. ಏಜೆನ್ಸಿ ಅವ್ರ ಕಮಿಷನ್ ಬರಲಿ ಅಂತನಾ? ಏಜೆನ್ಸಿಯಿಂದ ಕಮಿಷನ್ ತಗೊಳ್ಳೋ ಬದಲು ನಮ್ಮ ಗೃಹರಕ್ಷಕ ತಗೊಳ್ಳಿ ಸ್ವಾಮಿ, ಪ್ರಾಮಾಣಿಕ ಡ್ಯೂಟಿ ಮಾಡ್ತಾರೆ, ಯೂನಿವರ್ಸಿಟಿ ಕಾಪಾಡ್ತಾರೆ. ಈ ರಾಜ್ಯದಲ್ಲಿ ಎಷ್ಟು ಮಾನ್ಯುಮೆಂಟ್ಸ್ ಇದಾವೆ, ಟೂರಿಸ್ಟ್ ಪ್ಲೇಸ್ ಇದ್ದಾವೆ, ಮತ್ತೆ ಏನು ಐತಿಹಾಸಿಕ ಸ್ಥಾವರಗಳಿದ್ದಾವೆ, ಸ್ಥಳಗಳಿದ್ದಾವೆ, ಅವ್ರ ರಕ್ಷಣೆಗೆ ಇವ್ರು ನೇಮಕಾತಿ ಮಾಡ್ಕೊಳ್ಳಿ. ಆವಾಗ 27,000ದೆಲ್ಲ 60,000 ಗೃಹರಕ್ಷಕರು ಬೇಕಾಗ್ತಾರೆ. ಅದನ್ನು ಮಾಡಿ. ಇರೋ 27,000ಕ್ಕೆ ಸರಿಯಾಗಿ ಡ್ಯೂಟಿ ಇಲ್ಲ, ಅಡ್ವರ್ಟೈಸ್ಮೆಂಟ್ ಕೊಡ್ತೀರಿ, ಗೃಹ ರಕ್ಷಕ ನೇಮಕಾತಿ 24 ಸಂಬಳ ಅಂತ. ಪಾಪ ಅವರು ಡಿಗ್ರಿ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡು ಏನೋ ಇದೊಂದು ಅಪಾಯಿಂಟ್ ಅಂತ ಬಂದು ಅಡ್ಮಿಷನ್ ಆಗಿ ಎಲ್ಲ ಮಿಲಿಟ್ರಿ ಸಿಸ್ಟಮಲ್ಲಿ ನೇಮಕಾತಿ ಆಗ್ತಾರೆ. ನೇಮಕಾತಿ ಆದಮೇಲೆ ಡ್ಯೂಟಿನೇ ಇಲ್ಲ, ಇರೋರಿಗೆ ಡ್ಯೂಟಿ ಇಲ್ಲ, ಮತ್ತೆ ಇನ್ನೊಂದು ನೇಮಕಾತಿ ಮಾಡ್ತಾರಲ್ಲ, ಇದ್ಯಾವ ನ್ಯಾಯ? ಮತ್ತು 27,000ಕ್ಕೆ ಪೂರ್ಣಾವಧಿ ಕರ್ತವ್ಯ ಕಂಪ್ಲೀಟ್ ಮಾಡಿ, ಅವಾಗ ಎಷ್ಟು ಬೇಕಾದ್ರೆ ನೇಮಕಾತಿ ಮಾಡ್ಕೊಳ್ಳಿ, ನಾವೇನು ಬೇಡ ಅಂತೀವಾ? ಇವತ್ತು ರಾಜ್ಯದ 31 ಜಿಲ್ಲೆಗಳಲ್ಲಿ ಪೋಷಕರ ಸಭೆ ಆಗಿದ್ದಾವೆ. ಗೃಹರಕ್ಷಕರ ತಂದೆ ತಾಯಿಗಳು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಅವರ ಧರ್ಮಪತ್ನಿ ಇವತ್ತು ಬದುಕಕ್ಕಾಗಲ್ಲ. ಅಣ್ಣ, ನಾವು ನಿಮ್ಮ ಜೊತೆಗೆ ಗುಣ ಬರ್ತೀವಣ್ಣ, ನಿಮ್ಮ ಕೈ ಜೋಡಿಸ್ತೀವಣ್ಣ, ನಮ್ಮ ಪರವಾಗಿ ಧ್ವನಿ ಅಂತ ನಿಂತವರೇ.
ಸರ್ಕಾರ ಇವರು ಫ್ರೀಡಂ ಪಾರ್ಕಿನ ಬರೋಕ್ಕಿಂತ ಮೊದಲು ತೀರ್ಮಾನ ತಗೊಂಡು ಪೂರ್ಣಾವಧಿ ಕರ್ತವ್ಯ, ಪೂರ್ಣಾವಧಿ ಕರ್ತವ್ಯ ಘೋಷಣೆ ಮಾಡಿ. ಇದು ಸಣ್ಣ ಕೆಲಸ, ಸಣ್ಣ ವಿಚಾರ ಇದು ಸರ್ಕಾರಕ್ಕೆ. ಕಾಯಂ ಕೇಳಿದ್ರೆ, ಕಾಯಂ ಅಂತ ಕೇಳಿದ್ರೆ ಭಯ ಪಡ್ಬೋದು. ಪೂರ್ಣಾವಧಿ ಕರ್ತವ್ಯ ಕೊಡಿ ಅಂತ ಕೇಳ್ತೀವಿ. ಎಷ್ಟೋ ಜನ ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ಅವ್ರು ಸಂಬಳ ಕೊಡ್ತಾ ಇಲ್ಲ. ಆದ್ರೆ ನಾವೇನ್ ಮಾಡ್ತಾ ಇದೀವಿ? ಫುಲ್ ಟೈಮ್ ಕೆಲಸ ಮಾಡಕ್ಕೆ ಬರ್ತಾ ಇದ್ವಿ, ಬರ್ಕೊಡ್ತೀವಿ. 365 ಪ್ರಾಮಾಣಿಕವಾಗಿ ಏನ್ ಡ್ಯೂಟಿ ಕೊಡ್ತಾರ, ಆ ಕೆಲಸ ಮಾಡಕ್ಕೆ ರೆಡಿ ಇದ್ರೆ ಬರ್ಕೊಡ್ತೀವಿ ನಿಮ್ಗೆ. ಕೊಡಿ ಪೂರ್ಣಾವಧಿ ಕರ್ತವ್ಯ. ಇವತ್ತು ಏನು ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ಇವತ್ತು ಪೋಷಕರ ಸಭೆಯಲ್ಲಿ ನಾವು ಭಾಗವಹಿಸಿದ್ವಿ. ಎಲ್ಲ ಪೋಷಕರು ಕೂಡ ಅವರ ತಂದೆ ತಾಯಿಗಳು ಬಹಳ ನೋವಿಂದ ಬೆಳಗ್ಗೆಯಿಂದ ಹೇಳ್ಕೊಂಡಿದ್ದಾರೆ. ಅವ್ರ ಕಣ್ಣೀರು ಸರ್ಕಾರಕ್ಕೆ ಅರ್ಥ ಆಗ್ತಾ ಇಲ್ಲ. ಪ್ರತಿ ಜಿಲ್ಲೆಯಲ್ಲಿ ಇದೇ ಪರಿಸ್ಥಿತಿ ಇದೆ. ಗೃಹರಕ್ಷಕರ ರಕ್ಷಣೆ ರಾಜ್ಯದ ಪ್ರಜೆಗಳ ರಕ್ಷಣೆ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗ ಸರ್ಕಾರ ತೀರ್ಮಾನ ತಗೊಂಡು ಈ ಬಜೆಟ್ ಅಲ್ಲಿ 365ನೇ ಕರ್ತವ್ಯ ಘೋಷಣೆ ಮಾಡಬೇಕಂತ ಹೇಳಿ ನಮ್ಮ ಮಾಧ್ಯಮದ ಅಣ್ಣಂದರ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.
ಹೆಸರಲ್ಲಿ ಈಗಿರ್ತಕ್ಕಂಥ ಈ ವ್ಯವಸ್ಥೆಯಲ್ಲೇ ತರಬೇಕು ಅಂತ ಮಾಡಿದ್ದೆ. ಬರೇ ರಾಮನಿಂದ ಆಗುವುದಿಲ್ಲ, ಶ್ರೀರಾಮನಿಂದ ಬೇಕು ಅಂತೇಳಿ ಶ್ರೀರಾಮನ ಸೈನ್ಯದೊಂದಿಗೆ ಇವತ್ತು ಗಂಗಾವತಿಯಲ್ಲಿ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಎಲ್ಲೇ ಇರಲಿ, ಹೇಗೆ ಇರಲಿ, ಇವರ ಜೊತೆಗೆ ನಾವು ಹಿಂದಿರ್ತೀವ? ಹಿಂದಿರೋದಲ್ಲ. ಹಾಗಾದ್ರೆ ಮುಂದಿರ್ತೀವೇನು? ಮುಂದೆನೂ ಇರೋಗಲ್ಲ. ಹಾಗಾದ್ರೆ ಎಲ್ಲಿರ್ತೀರಿ? ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಇರ್ತೀವಿ. ಇದು ನಾನು ಇಲ್ಲಿವರೆಗೂ ಯಾವುದು ಹೋರಾಟದಲ್ಲಿ ಕೈ ಹಾಕಿದ್ದೀನೋ ಅದು ಯಾವುದು ಫೇಲ್ ಆಗಿಲ್ಲ, ಆಗುವುದು ಇಲ್ಲ. ಇವತ್ತಿನಿಂದ ನಾನು ಎಷ್ಟೇ ವಯಸ್ಸಾಗಲಿ, ವಯಸ್ಸಿಗೆ ಸಂಬಂಧ ಇಲ್ಲ, ಆದರೆ ಶ್ರೀರಾಮ ಸೈನ್ಯದಲ್ಲಿ ನನಗೆ ಇವತ್ತು ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ, ಅಧ್ಯಕ್ಷರ ಸ್ಥಾನವನ್ನು ಕೊಟ್ಟಿದ್ದಾರೆ ಕೊಪ್ಪಳ ಜಿಲ್ಲೆಯಲ್ಲಿ. ಅದು ಅಲ್ಲದೆ ಇವತ್ತು ಎಲ್ಲಿಗೆ ಯಾವಾಗ ಕರೆದ್ರು ಸಹಿತನು ನಂದು ಓನ್ ವೆಹಿಕಲ್ ಇದೆ, ಕಾರ್ ಇದೆ. ಆ ಕಾರ್ನೊಂದಿಗೆ ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ, ಇವರು ಎಲ್ಲಿ ಕರೀತಾರೆ ಅವ್ರು ರೆಡಿ ಇರ್ತೀವಿ. ಒಂದು ಇದು ಗೊತ್ತಾಗೋದಕ್ಕಿಂತ ಮುಂಚಿತ ಈ ತಿಂಗಳ 24ರಿಂದ ಮುಂದಿನ ತಿಂಗಳ 12ರವರೆಗೂ ನನಗೆ ಈಗಾಗಲೇ ಉತ್ತರ ಭಾರತ ಪ್ರವಾಸಕ್ಕೆ ನಿಗದಿ ಆಗಿದೆ. ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಿ, ಅದು ಗುಂಪೈತಿ, ಅದು ಕ್ಯಾನ್ಸಲ್ ಆದ್ರೂ ಸರಿ, ಆಗದೇ ಇದ್ರೆ ಸರಿ, ಒಟ್ಟಾರೆ ಇವರ ಬಲಗೈಯಾಗಿ ನಾನು ಇವರ ಜೊತೆಗೆ ಇರುತ್ತೇನೆ ಅಂತೇಳಿ ಇವತ್ತು ತಮ್ಮೆಲ್ಲರ ಪರವಾಗಿ ನಾನು ನಮ್ಮ ಕೊಪ್ಪಳ ಜಿಲ್ಲೆಯ ಅಲ್ಲದೆ ಬೇರೆ ರಾಜ್ಯ, ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ, ಮಹಿಳೆಯರು ಬಂದಿದ್ದಾರೆ ಚಾಮರಾಜನಗರದಿಂದ. ಇವರೆಲ್ಲರಿಗೂ ಇವತ್ತು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಹಾತಾಯಿಯರು ಬಂದಿದ್ದಾರೆ, ಇವತ್ತು ನಮಗೆ ಸಂತೋಷ ಆಗ್ತಾ ಇದೆ. ನಾವೆಲ್ಲ ತಿಳ್ಕೊಂಡಿದ್ವಿ ಇಷ್ಟು ದಿವಸ ಏನಪ್ಪ ಇವರು ಡ್ಯೂಟಿ ಮಾಡಕ್ಕೆ ಹೋಗ್ತಾರೆ, ಹೆಂಗಿರ್ತಾರೆ, ಹೇಗೆ ಅಂತೇಳಿ.
ಮಾತು ಹೇಳಿದ್ರೆ ಇವತ್ತು ಕೇಳಿದ್ರಲ್ಲ, ನಮ್ಮ ಕೋರ ನಮ್ಗೆ ಹೀಗಿದೆ, ಆದ್ರೆ ನಿಮಗೆ ನಾವು ಮನೆಯಲ್ಲಿ ಏನೂ ಹೇಳಿಲ್ಲ. ಡ್ಯೂಟಿ ಡ್ಯೂಟಿ ಬರ್ತೀವಿ ಬರ್ತೀವಿ. ಇವತ್ತು ಪೊಲೀಸ್ ಇಲಾಖೆಗಿಂತ ಹೆಚ್ಚಿಗೆ ತರಬೇತಿ ಆಗುವುದು ನಮ್ಮ ಗೃಹ ರಕ್ಷಕ ದಳದವರಿಗೆ. ಫಸ್ಟ್ ಏಡ್ ಆಗ್ತಾ ಇದೆ, ಫೈರ್ ಫೈಟಿಂಗ್ ಆಗ್ತಾ ಇದೆ, ಡ್ರೈವಿಂಗ್ ಆಗ್ತಾ ಇದೆ. ಇನ್ನು ಹಲವಾರು ಹತ್ತು ತರಬೇತಿಗಳು ನಮ್ಮ ಗೃಹ ರಕ್ಷಕರಿಗೆ ಆಗ್ತದೆ. ಒಂದು ಯಾವುದೇ ನಮ್ಮ ಜನ ಎಷ್ಟು ರೆಡಿ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಎಲ್ಲೋ ತೊಂದರೆ ಆಗೈತೆ ಅಂದ್ರೆ ನಮ್ಮ ಗೃಹ ರಕ್ಷಕರು ಹೋದ್ರೆ ಅದು ಹುಷಿರೇ ಇಲ್ಲ. ಒಂದು ಲಕ್ಷದ ಅಡಿಗೆ ಮಾಡಬೇಕು, ಬಡಿಗೆ ತೊಂದರೆ ಆಗೋದಂದ್ರೆ ರೆಡಿ ಇರ್ತೀವಿ. ಇವತ್ತು ಯಾರು ಒಂದು ಅನಾಥ ಹೆಣ ಅಂದ್ರೆ ಸಹಿತ ರೆಡಿ ಇರ್ತೀವಿ. ಉದಾಹರಣೆ, ಹೇಮಗುಡ್ಡದಲ್ಲಿ ನಾಲ್ಕು ಜನ ಇವತ್ತು ಅದು ಏನಾದರೂ ಹೋಗಿ ಅಲ್ಲಿ ಕೆರೆಯಲ್ಲಿ ಮುಳುಗಿದ್ರು. ಸ್ವತಃ ನಮ್ಮ ಗೃಹ ರಕ್ಷಕರು ಬಂದು ನನ್ನ ಕಾರ್ನಲ್ಲಿನೇ ಆ ಬಾಡಿಗಳನ್ನು ಹಾಕೊಂಡು ಬಂದು ನಾವು ಇಲ್ಲಿ ದವಾಖಾನೆಗೆ ಕಳಿಸಿದ್ವಿ. ಇನ್ನೂ ನಾವು ಸುಮಾರು ಜನರಿಗೆ ನಾವು ಅನುಕೂಲತೆಗಳನ್ನು ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಮುಂದೆ ಮಾತು ಯಾರೇ ನಿಮ್ಗೊಂದು ಮಾತು ಹೇಳಿ ಎರಡು ಮಾತು ಮುಗಿಸ್ತೀನಿ. ಇಲ್ಲಾಂದ್ರೆ ಮತ್ತೆ ಇದು ಬೆಳ್ತಕ್ಕ ಹಗ್ಗಾಗುತ್ತೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನೀವು ಇದು ಇರದೆ ಪೋಷಕರ ಸಭೆ, ಇದು ಪೋಷಕರ ಸಭೆ ಮತ್ತು ಕಾನೂನು ಅರಿವು. ಯಾಕೆ ಇದು, ಯಾಕೆ ಇದು ಅಲ್ಲಿ ಹಾಕಿದ್ದಾರೆ ನಮ್ಮ ಸಾಹೇಬರು, ಶ್ರೀರಾಮ್ ಸಾಹೇಬ್ರು ಅಂತ ಹೇಳಿದ್ರೆ, ಏನಿದು ಅಲ್ಲ, ಬದಲ ನಮಗೂ ನಮಗೂ ನಿಮಗೂ ಎಲ್ಲರಿಗೂ ಕಾನೂನು ಅರಿವೂ ಬೇಕು, ಅದರ ಜೊತೆಗೆ ಹೋರಾಟನೂ ಬೇಕು. ಆ ಹೋರಾಟದ ಅರಿವನ್ನು ಮೂಡಿಸೋದಕ್ಕೆ ಶ್ರೀರಾಮ ಸೇನೆ ಇವತ್ತು ಗಂಗಾವತಿ ಬಂದಿದೆ. ಇವರೆಲ್ಲರಿಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೃಹ ರಕ್ಷಕರು, ಎಲ್ಲ ಅಧಿಕಾರಿ, ಗೃಹ ರಕ್ಷಕ ಸಿಬ್ಬಂದಿ ಅಧಿಕಾರಿಗಳಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸಿದ್ದೇನೆ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಧನ್ಯವಾದಗಳೆಲ್ಲರಿಗೂ.